ಸುಷ್ಮಾ ಕಡೆಯವ್ರು ಯಾರಿದ್ದೀರಾ? ಬನ್ನಿಮ್ಮ.
ಡಾಕ್ಟ್ರಮ್ಮ, ಡಾಕ್ಟ್ರಮ್ಮ, ನಾನೇಯ ಸುಷ್ಮನ ತಾಯಿ ನಾನು. ಹೇಳವ, ನನ್ನ ಮಗಳು ಹೆಂಗವಳೆ?
ನೋಡಿಮ್ಮ, ನಿಮ್ಮ ಮಗು ಮೊಮ್ಮಗು ಇಬ್ಬರು ಆರೋಗ್ಯವಾಗಿದ್ದಾರೆ. ಅದಕ್ಕೆ ವಾರ್ಡಿಗೆ ಶಿಫ್ಟ್ ಮಾಡಿದ್ದೀವಿ. ಸ್ವಲ್ಪ ಸಿಸೇರಿಯನ್ ಆಗಿರೋದಲ್ವ, ಒಂದು ವಾರ ಇಲ್ಲೇ ಇರಬೇಕಾಗತ್ತೆ. ಮತ್ತು ಅವ್ರಿಗೆ ಜಾಸ್ತಿ ಪೇಯ್ನು ಇರುತ್ತೆ, ಅದಕ್ಕೋಸ್ಕರ ಒಂದು ವಾರ ಇಲ್ಲೇ ಇರ್ಸ್ಕೋತೀವಿ. ಮತ್ತು ಚೆನ್ನಾಗಿ ನೋಡ್ಕೊಳ್ಳಿ.
ಹ್ಞೂ ಸರಿ ಡಾಕ್ಟ್ರವ್ವ, ನೀವು ಹೆಂಗೆ ಹೇಳ್ತೀರೋ ಹಂಗೆ ಆಗಲಿ. ಈಗ ನಮ್ಮ ಅಳಿಯಂದ್ರು ಎಲ್ಲ ಪಾಪ ಕಾಯ್ತವ್ರ ಕಣವ, ಮಗಿನ ನೋಡಬೇಕು ಅಂತ ಕರ್ಸ್ಕೊಬೋದಾ?
ಹ್ಞೂ ಆಯಿತು, ಕರೆಸಿ. ಆದರೆ ಜಾಸ್ತಿ ಜನ ಇರೋದು ಬೇಡ, ಪೇಷಂಟ್ ಜೊತೆ ಒಬ್ಬರಿದ್ರೆ ಸಾಕು, ಬೇರೆಯವ್ರಿಗೆಲ್ಲ ತೊಂದರೆ ಆಗುತ್ತಲ್ವಾ, ಅದಕ್ಕೋಸ್ಕರ.
ಇಲ್ಲ ಕಣ್ರವ, ಅವರೆಲ್ಲ ಇರಕ್ಕಿಲ್ಲ, ಬಂದು ನೋಡ್ಕೊಂಡು ಹೋಗ್ಬಿಡ್ತಾರೆ ಅಷ್ಟೇಯ. ನಾನೊಬ್ಳೇ ಇರೋದು ನನ್ನ ಮಗಳ ಜೊತೆ. ನಾನೊಬ್ಳು ಇರ್ತೀನಿ ಅವಳು ನೋಡ್ಕೊಳಕ್ಕೆ. ಅವರೆಲ್ಲ ಬಂದು ನೋಡ್ಕೊಂಡು ಹೋಗ್ಬಿಡ್ತಾರೆ ಅಷ್ಟೇ ಕಣ್ರವ.
ಸರಿ ಆಯಿತು, ಹಾಗಿದ್ರೆ ಕರೆಸಿ. ಮತ್ತು ಇನ್ನೂ ಸುಷ್ಮಾ ಅವ್ರಿಗೆ ಎಚ್ಚರಿಕೆ ಆಗಿಲ್ಲ, ನೀವೇನು ಬಲವಂತವಾಗಿ ಎಚ್ಚರಿಸೋದು ಬೇಡ, ಅವರಾಗ ಅವರೇ ಎದ್ದೇಳಲಿ. ಅದು ಇಂಜೆಕ್ಷನ್ ಪವರ್ ಇರುತ್ತಲ್ವ, ಅನಸ್ತೇಷಿಯಾ ಕೊಟ್ಟಿರ್ತೀವಿ ಆಪ್ರೇಷನ್ ಮಾಡುವಾಗ, ಸೊ ಅದ್ರದ್ದು ಪವರ್ ಇರುತ್ತೆ, ಇನ್ನೂ ನಿದ್ದೆ ಇರುತ್ತೆ ಅವ್ರಿಗೆ. ಅವ್ರ ಎಚ್ಚರಿಕೆ ಆದಮೇಲೆ ಕರೆದು ಎಲ್ಲರನ್ನೂ ತೋರಿಸಿ.
ಸರಿ ಡಾಕ್ಟ್ರವ.
ಸರಿ ಆಯಿತು, ನಾನು ಇನ್ನು ಹೊರಡ್ತೀನಿ. ಸಂಜೆ ಬಂದು ಒಂದ್ಸರಿ ರೌಂಡ್ಸಿಗೆ ಬಂದು ನಿಮ್ಮ ಮಗಳನ್ನ ನೋಡ್ಕೊಂಡು ಹೋಗ್ತೀನಿ. ಏನಾದರೂ ತೊಂದರೆ ಇದ್ದರೆ ಸಿಸ್ಟರ್ಸ್ ಇರ್ತಾರೆ, ಅವ್ರಿಗೆ ಹೇಳಿ.
ಆಯಿತು ಡಾಕ್ಟ್ರವ.
ಹಾಂ, ಓಕೆ.
ಅಯ್ಯೋ ನನ್ನ ಮೊಮ್ಮಗ ಎಷ್ಟು ಚೆನ್ನಾಗವನೇ ಕಂದ. ಅವ್ವ ಮಗ ಇಬ್ರು ಮಲ್ಕೊಂಡವ್ರೆ. ಒಂದು ಸ್ವಲ್ಪ ಮಲ್ಕೊಳ್ಳಿ. ಅಷ್ಟೊತ್ತಿಗೆ ನಮ್ಮ ಅಳಿಯಂದ್ರನ್ನ ಕರಿತೀನಿ. ಪಾಪ ಸುಸ್ಮನ್ ನೋಡಬೇಕು ನೋಡಬೇಕು ಅಂತ ಪಾಪ ಆತರಿತವ್ರೆ ಅವರಂತೂ. ಎಂಡ್ರ ಮ್ಯಾಗೆ ಬೋ ಪ್ರೀತಿ. ಮೊದಲು ಕರಿಮ, ಎಲ್ಲರೂ ಬಂದು ನೋಡ್ಕೊಂಡು ಹೋಗ್ಲಿ. ಅಳಿಯಂದ್ರೆ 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 ಬರ್ರಿ ಇಲ್ಲಿ, ನೋಡ್ ಬರ್ರಿ ನಿಮ್ಮ ಮಗನ್ನ ನಿಮ್ಮ ಎಂಡ್ರನ್ನ ನೋಡ್ ಬರ್ರಿ. <laughs> ರೇ ಬರ್ರಿ ಬಿಗ್ರೆ, ಎಲ್ಲ ಬರ್ರಿ. ಗುಂಡವ ಬಾ, ನೀನು ಬಾ.
ಹಾ, ಬಂದೆ ಅತ್ತೆ. ಅತ್ತೆ.
ಬರ್ರಿ ಬರ್ರಿ ಅಳಿಯಂದ್ರೆ, ನೋಡ್ ಬರ್ರಿ ನಿಮ್ಮ ಮಗನ್ನ. ಎಲ್ಲ ನಿಮ್ಮ ಎಂಡ್ರಂಗೆ ಹುಟ್ಟಿರೋದು, ಅವ್ರ ಅವ್ವಂದೇ ಅಚ್ಚು. <laughs> ನೋಡ್ ಬರ್ರಿ ಅಳಿಯಂದ್ರೆ. ಅಲ್ಲಾಡ್ ಅಂತ ಎಂಟ್ರು ಮಗನ್ ಮುಖ ನೋಡಿದ ತಕ್ಷಣ ಅಳಿಯಂದ್ರ ಮಖದಲ್ಲಿ ಕಳೆ ಉಕ್ಬಿಟ್ಟದೆ. <laughs> ನೋಡ್ದ ಅಳಿಯಂದ್ರದ ಅಯ್ಯೋ ಖುಷಿ ಆಗೋರೆ. <laughs> ಹ್ಞೂ ಕಣ್ಗುಂಡವ, ಪಾಪ ಅಳಿಯಂದ್ರು ಒತ್ತರೆಯಿಂದ ಬೋ ಕಷ್ಟಪಟ್ಬಿಟ್ಟವ್ರೆ ಬಿಡಿ. ಆ ಕೆರೆ ಹತ್ರ ಬೇರೆ ಅಷ್ಟೊಂದು ಅವಾಂತರ ಬೇರೆ ಆಯಿತು. ಮನೆಗೆ ಬಂದರೆ ಪಾಪ ಸುಷ್ಮಾ ಬೇರೆ ಕೊರಗದ್ನ ನೋಡೋಕ್ಕಾಗ್ಲಿಲ್ಲ. ಸುಷ್ಮನ್ಗಿಂತ ಹೆಚ್ಚಾಗಿ ನೋವು ತಿಂದವರು ನಮ್ಮ ಅಳಿಯಂದ್ರೆ. ಅವಳು ದೈಹಿಕವಾಗಿ ನೋವು ತಿಂದರೆ ನಮ್ಮ ಅಳಿಯಂದ್ರು ಪಾಪ ಮಾನಸಿಕವಾಗಿ ನೋವು ತಿಂದ್ಬಿಟ್ರು. ಎಂಡ್ರ ಮೇಲೆ ಬೋ ಜೀವ ಇಕ್ಕೋರ್ ಕಣ್ಗುಂಡವ ಅವರು. ಈಗ ನಗುಮುಖ ಕಾಣಿಸ್ತಾ ಇದೆ ನಮ್ಮ ಅಳಿಯಂದ್ರಿಗೆ ಎಂಟಿನ ನೋಡಿದ್ಮ್ಯಾಕೆ. <laughs> ಬರ್ರಿ ಬರ್ರಿ ಅಳಿಯಂದ್ರೆ, ನೋಡ್ ಬರ್ರಿ, ನಿಮ್ಮ ಹೆಂಡತಿ ಮಗನ್ನ ನೋಡ್ ಬರ್ರಿ.
ಹಾಂ ಅತ್ತೆ. ಸುಷ್ಮಾ, ಸುಷ್ಮಾ. ಅತ್ತೆ, ಯಾಕೆ ಇನ್ನೂ ಸುಷ್ಮಾ ಎದ್ದಿಲ್ಲ?
ಅದೇ ಅಳಿಯಂದ್ರೆ, ಡಾಕ್ಟ್ರು ಹೇಳಿದ್ರು ಇನ್ನುವ ಜ್ಞಾನ ಬಂದಿಲ್ವಂತೆ. ಇಂಜೆಕ್ಷನ್ದು ಪವರ್ ಎಲ್ಲ ಇರ್ತದಂತಲ್ಲ, ಅದಕ್ಕೆ ಇನ್ನ ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಎದ್ದೇಳ್ತಾರೆ, ಯಾರು ಎಚ್ಚರಿಸ್ಬೇಡ್ರಿ, ನೋಡ್ರಿ ಅಂತ ಹೇಳಿದ್ರು.
ಓ ಹೌದಾ ಅತ್ತೆ?
ಕಣಪ್ಪ, ಡಾಕ್ಟ್ರು ಎಚ್ಚರಿಕೆ ಆದಮೇಲೆ ಕರ್ಕೊಬಂದು ತೋರಿಸ್ರಿ ಅಂತ ಹೇಳಿದ್ರು. ಆದರೆ ಪಾಪ ನೀವು ಮಕ ಮಾಡ್ಕೊಂಡಿದ್ದಿದ್ದು ಬೆಳಗ್ಗೆಯಿಂದ ನನಗೆ ತಡೆಯೋಕ್ಕಾಗ್ದಿಲ್ಲ. ಹೆಂಡ್ತಿನ ಯಾವಾಗ ನೋಡಬೇಕು ಅಂತ ಪಾಪ ನೀವು ಆತರ್ತಿದ್ರಲ್ಲ, ಅದಕ್ಕೆ ಎಲ್ಲ ಬರ್ರಿ ನೋಡ್ರಿ ಅಂತ ಕರೆದೆ. ಪಾಪ ಇನ್ನ ಮಲಗವ್ರಿ, ಅದೆಂಥದೋ ಕೊಟ್ಟಿರ್ತಾರಂತಾರ ಆಪ್ರೇಷನ್ ಮಾಡುವಾಗ. ಅದೆಂಥದೋ ಅದು ಅಂತ ಹೇಳಿದ್ರು ಅಳಿ ಅಂದರೆ ಅನ್ಸ್ತಾಯ ಏನೋ ಅಂದರು. ಅದೆಂತ ಕೊಡ್ತಾರಂತಲ್ಲ, ಅದಕ್ಕೆ ಇನ್ನೂ ಮಲಗಿರ್ತಾಳಂತೆ ಇನ್ನೊಸಿ. ಅನ್ನ ಜ್ಞಾನ ಬಂದಿಲ್ಲ ಅಂತ ಅಂದರು ಅದಕ್ಕೆ.
ಓ ಹೌದಾ ಅತ್ತೆ? ಆದರೆ ಅತ್ತೆ, ಡಾಕ್ಟ್ರ್ ಏನಂದರು? ಇವಾಗ ಪರವಾಗಿಲ್ವಂತ? ಸುಷ್ಮಾ ಮಗು ಎಲ್ಲ ಆರೋಗ್ಯವಾಗಿದ್ದಾರಂತ ಏನು ಹೇಳಿದ್ರು ಅತ್ತೆ?
ಹೋಳಿ ಅಂದರೆ ಡಾಕ್ಟ್ರು ಅಂದರು ಇಬ್ರು ಆರೋಗ್ಯವಾಗಿದ್ದಾರಂತೆ, ಏನೂ ತೊಂದರೆ ಇಲ್ಲ, ಚೆನ್ನಾಗಿ ನೋಡ್ಕೊಳ್ಳಿ, ಆಪ್ರೇಷನ್ ಆಗಿರೋದಲ್ವ, ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳೋದ್ರು. ಒಂದು ವಾರ ಇಲ್ಲೇ ಇರ್ಬೇಕಾಯ್ತದಂತೆ, ಆಪ್ರೇಷನ್ ಮಾಡಿ ಮಗ ತೆಗ್ದಿರೋದು, ಒಂದು ವಾರ ಇಲ್ಲೇ ಇರಬೇಕಾಯ್ತದೆ ಅಂತ ಹೇಳಿದ್ರು. ಇಬ್ಬರು ಆರೋಗ್ಯವಾಗಿ ಅವರಂತೆ, ಏನು ತೊಂದರೆ ಇಲ್ವಂತೆ, ನೀವೇನು ಯೋಚನೆ ಮಾಡಬೇಡಿ.
ಹೌದಾ ಅತ್ತೆ? ಹಬ್ಬ, ಈಗ ಸಮಾಧಾನ ಆಯಿತು. ಇಬ್ಬರು ಆರೋಗ್ಯವಾಗಿ ಅವರಲ್ಲ. ನನ್ಗೆ ಅದೇ ಬೇಕಾಗಿದ್ದಿದ್ದು. ಒಂದು ವಾರ ಏನು 15 ದಿವಸ ಬೇಕಾದ್ರೆ ಇಲ್ಲೇ ಇರೋಣ ಬಿಡಿ. <laughs> ಲೋ, ನಿನ್ನುವ ಮಾಡ್ಕೋತಾರೆ ಅಂತ ಅನ್ಕೊಂಡಿದ್ಯಾ? ಆ ಎಂಡ್ರ ಪಕ್ಕ. ಹ್ಞೂ, ಇಲ್ಲಿ ಶಾಂತವಾಗಿ ಒಬ್ರು ಇರ್ತಾರೆ. ಹ್ಞೂ, ನೀನು ಬಂದು ಬಂದು ನೋಡ್ಕೊಂಡು ಹೋಗಿ ಅಂತ ಕಣಪ್ಪ, ನೀನು ಇರಬೇಡ. ಹ್ಞೂ, ಎಂಡ್ರನ್ನ ಬುಟ್ಟಿರಕ್ಕಾಗಲ್ತಿ ಇವನ್ಗೆ. ಇನ್ನು ಮಗ ಬೇರೆ ಬಂದವನೇ, ಹ್ಞೂ, ಕೇಳ್ಬೇಕು ಅವ್ನು ಸಂತೋಷವ. ಹ್ಞೂ, ಅವ್ರು ಬೀಗರು ನೋಡ್ಕೋತಾರೆ. ಹ್ಞೂ, ನೀನು ಬೆಳಗ್ಗೆ ಸಾಯಂಕಾಲ ಬಂದು ನೋಡ್ಕೊಂಡು ಹೋಗು. ಹ್ಞೂ, ಮತ್ತು ಆಸ್ಪತ್ರೆಗೆ ಏನಾದ್ರು ಬೇಕಾದರೆ ತಂದ್ಕೊಡಕ್ಕೆ ಒಬ್ರು ಇರಬೇಕು. ಹ್ಞೂ, ಇರು ಅಂದರೆ ಇಲ್ಲೇ ಉಳ್ಕೊಬೇಡ ಕಣಪ್ಪ, ಬಂದು ಬಂದು ಹೋಗು.
ಹ್ಞೂ ಕಣಲ್ಲಿ ಅಂದರೆ ಡಾಕ್ಟ್ರವನು ಅದೇ ಹೇಳಿದ್ರು, ಜಾಸ್ತಿ ಜನ ಇರಬೇಡಿ, ಪೇಷಂಟ್ ಜೊತೆ ಒಬ್ರು ಇರ್ರಿ ಸಾಕು ಅಂತ ಅಂದರು. ಹಳಿಯಂದ್ರಿಗೆ ಬಹು ಖುಷಿ ಆಗೈತೆ ಅಂತ ಎಂಡ್ರನ್ ಬಿಟ್ಟೋಗಕ್ ಪಾಪ ಅವ್ರಿಗೆ ಆಗಕ್ಕಿಲ್ಲ.
ಅಯ್ಯೋ, ಎಷ್ಟು ದಿವಸ ತಗೋಗುಡವ? ಒಂದೊಂದು ವಾರ ತಾನೇ. ಆಮ್ಯಾಕೆ ಮನೆ ಕರ್ಕೊಂಡು ಹೋದ್ಮೇಲೆ ಅಳಿಯಂದ್ರು ಬಂದು ಅಲ್ಲೇ ಇರಲಿ, ನಮಗೇನು ಬೇಸರ ಇಲ್ಲ, ಬೇಜಾರಿಲ್ಲ. ಹ್ಞೂ, ಹೆಂಡ್ತಿ ಮಗನ ನೋಡ್ಕೊಂಡು ನಮ್ಮ ಮನೆಯಾಗೆ ಇರಲಿ. ಹ್ಞೂ, ಹೆಂಗೂ ಮನೆಯಿಂದ ಮಾಡೋ ಕೆಲಸನೇ ಅಲ್ವೇ? ಆರು ಮನೆಯಾಗಿದ್ರೇನು ಇಲ್ಲಿದ್ರೇನು, ಹ್ಞೂ, ಅಲ್ಲೇ ಕೆಲಸ ಮಾಡ್ಬೋದು. ಹೆಂಡ್ತಿ ನೋಡ್ಕೊಂಡಂಗೂ ಆಯ್ತದೆ. <laughs> ಸರಿ ಮಾವ.
ಆಗೋಳೆ ಮಗ ಆಗ ಕುಸ ಕುಸ ಅಂತವನೆ. ಎತ್ಕಳೆ ಶಾಂತ, ಅವರವ್ವ ಇನ್ನು ಎದ್ದಿಲ್ಲ, ಮಗನಾರು ಎತ್ಕ ನೋಡುವ ಹೆಂಗವನು. ಹ್ಮ್, ಬಾರ್ಗುಂಡವ, ಎತ್ಕ ಬಾ ನೀನೇ ನೋಡ್ಬಾ ಹೆಂಗವನೆ. ನಿನ್ ಮೊಮ್ಮಗ ಹೆಂಗವನ್ ನೋಡ್ಬಾ. ಅವರವ್ವನು ನೀನೇ ಎತ್ತಾಡಿಸ್ದೆ ಬಳಸ್ದೆ, ಅವಳಿಗೆಲ್ಲ ನೀನೇ ನೋಡ್ಕೊಂಡಿದ್ದು. ನನ್ಗೆ ಅವನ್ ಬತ್ತಿತ್ತ ಅವಾಗ. ಈಗ ಅವಳ ಮಗನು ನೀನೇ ನೋಡ್ಕೋಬೇಕು, ನಂಗೇನು ಬರಕ್ಕಿಲ್ಲ ತಾಯಿ. ನೀನೇ ಬಂದು ಸ್ನಾನ ಎಲ್ಲ ಮಾಡಿಸ್ಬೇಕು. ಅಯ್ಯೋ, ಅದ್ ಹೇಳ್ತೀಯಲ್ಲ ತಾಯಿ, ನಮ್ಮ ಮೊಮ್ಮಗನ್ನ ನಾನು ಬಿಟ್ಬಿಟ್ಟೆನ? ಅವನಿಗೆಲ್ಲ ನಾನೇಯ. ನೀನೇನ್ ತಲೆ ಕೆಡ್ಸ್ಕೊಬೇಡ, ಎಲ್ಲ ನಾನೇಯ ಮಾಡ್ತೀನಿ. ಆಗೋಳೆ ಶಾಂತ, ತಿರ್ಗ್ ಮಲ್ಕೊಂಡ ನಿನ್ ಮೊಮ್ಮಗ. ಎಲ್ಲ ಕುಂಭಕರ್ಣನ ವಂಶದವನು ಅನ್ಸ್ತದೆ. ನೋಡು, ಹಿಂಗೆ ಕುಯ್ಯ ಕುಯ್ಯ ಅಂದು ಸೌಂಡ್ ಮಾಡಿ ಹಂಗೆ ಮಲ್ಕೊಬಿಟ್ಟ. ನೋಡಕ್ಕೆಲ್ಲ ಅವ್ರ ಅವ್ವನಂಗೆ ಅವನೇ ಕಣೆ ಸಂತ. ಗೌಡ್ರೆ, ನೋಡ್ರಿ ನಿಮ್ಮ ಮೊಮ್ಮಗನ್ನ, ನೋಡಕ್ಕೆಲ್ಲ ಅವ್ರ ಅವ್ವನೇ. ಎಷ್ಟ್ ಚೆನ್ನಾಗವನೆ. ಅವ್ರ ಅವ್ವನೇ ಹಿಂಗೆ ಇದ್ಲು. ಶಾಂತ ಮಗಂತ ಕೊಟ್ಟಾಗ ಕೈಗೆ ಹಿಂಗೆ ಇದ್ಲು. ನಾನೇ ಅಲ್ವಿ ಅವಳ ಸಾಕಿ ಸಲಗಿದ್ದು. ಪಾಪ ಅವಳಿಗೆ ಅವನು ಗೊತ್ತಿರ್ಲಿಲ್ಲ ನಿಮ್ಮ ಅತ್ತೆಗೆ. ಚಿಕ್ಕ ವಯಸ್ಸಿಗೆ ಮದುವೆ ಮಾಡ್ಕೊಂಡ್ರ ಮಾಡ್ಬಿಟ್ರು. ಅವ್ರವ್ವ ಬೇರೆ ಬರ್ಲಿಲ್ಲ, ದೂರ ದೂರ ಅವರು. ನಾನೇ ನೋಡ್ಕೊಂಡೆ. ಪಾಪ ಅವರವ್ವ ಆ ಟೈಮಾಗೆ ಅವ್ರ ಅವ್ವಂಗೆ ಹುಷಾರಿರ್ಲಿಲ್ಲ, ಬಾಣಂತನ ಮಾಡೋ ಪರಿಸ್ಥಿತಿಲಿ ಇರ್ಲಿಲ್ಲ ಅವರು. ಅದಕ್ಕೆ ನಾನೇ ನೋಡ್ಕೊಂಡೆ. ಹೆಂಗೆ ಅಂತ ಸೇಮ್ ಹಿಂಗೆ ಇದ್ದಿದ್ದು. ನಮ್ಮ ಶಾಂತದ ಮಗಳು ಸುಷ್ಮಾ ಹಿಂಗೆ ಇದ್ದಿದ್ದು, ಇವನು ಹಂಗೆ ಅವನೇ. ಹ್ಞೂ ಕಣ್ಗುಂಡವ, ನಾನು ಅದೇ ಹೇಳ್ಬೇಕು ಅಂತಿದ್ದೆ. ನಾ ಸುಷ್ಮಾ ಹೆಂಗಿದ್ಲು ಮಗಿನಾಗೆ ಹಂಗೆ ಅವನೇ ಅವನು ಅಲ್ವಾ? ನೋಡಪ್ಪ ರಮೇಶಪ್ಪ, ನೋಡ್ರಿ. ನಿಮ್ ಮಗನ್ ನೋಡ್ರಿ ಗೌಡ್ರೆ, ನೋಡ್ ಬರ್ರಿ ಮೊಮ್ಮಗನ್ನ ಹೆಂಗವನೆ ಅಂತ.
ಹ್ಞೂ ಗುಂಡವ್ವ, ನೋಡ್ತೀವ್ನಿ, ಎಲ್ಲ ಅವ್ರ ಅವ್ವ ಇದ್ದಂಗೆ ಅವನಿ. ನಮ್ಮ ಮಗ ಸುಷ್ಮಾ ಹಂಗೆ ಇದ್ಲು ಹಿಂಗೆಯ ಮಗಿನಾಗೆ, ಇವನು ಹಂಗೆ ಅವನೇ ಅವ್ರ ಅವ್ವನಚ್ಚೆ. ಬಿಗ್ರೆ ಬರ್ರಿ, ನೋಡ್ಬರ್ರಿ ನಿಮ್ಮ ಮೊಮ್ಮಗನ್ನ, ನಿಮ್ಮ ವಂಶೋದ್ಧಾರಕ್ಕನ್ನ ನೋಡ್ಬರ್ರಿ. ಪಾಪ ಬೀಗ್ತಿ ಅಮ್ಮನೂ ಬಂದಿದ್ರಿ, ಎಷ್ಟು ಸಂತೋಷ ಪಡೋರೋ ಏನೋ. ಬರೋಕ್ಕಾಗಿಲ್ಲ. ಬರ್ರಿ ಬಿಗ್ರೆ, ನೋಡ್ಬರ್ರಿ, ಎತ್ಕೊ ಬರ್ರಿ. ಹ್ಞೂ, ಇರಲಿ ಇರಲಿ. ಹ್ಞೂ, ಎತ್ಕೊಳಕ್ಕಿಲ್ಲ, ಇನ್ನೂ ಬರೋಕ್ಕಿಲ್ಲ ಕಣಪ್ಪ ನಮಗೆ. ಹ್ಞೂ, ಎಳೆ ಕೂಸಲ್ವೇ. ಹಾಂ, ನಾವೇನಿಂದು ದೂರದಿಂದ ನೋಡೋರೆ. ಹ್ಞೂ, ಇನ್ನೂ ಮಗ್ಯ ಕೈ ಸಿಗಕ್ಕಿಲ್ಲ. ಹ್ಞೂ, ಎತ್ಕೊಳಕ್ಕೆ ಭಯ ಆಯ್ತದೆ. ಗುಂಡವ ಎತ್ಕೊಳೈತಲ್ಲ. ಹ್ಞೂ, ಸಾಕು. ಹ್ಞೂ, ದೂರದಿಂದನೇ ನೋಡ್ತೀವಿ ನಾವು, ಖುಷಿ. ಹ್ಞೂ, ಎತ್ಕೊಳಕ್ಕೆ ಭಯ. ಹ್ಞೂ, ಮಗ ಅಲ್ವ, ಇನ್ನು ಎಳೆಗೂಸು, ಅದೆಂಗೋ ಹುಷಾರಾಗಿ ಇಡ್ಕೋಬೇಕು, ತಲೆ ಮುಟ್ಬಾರ್ದು, ಏನೇನೋ ಹೇಳ್ತಾರೆ, ತಲೆ ನಿಂತಿರಕ್ಕಿಲ್ಲ ಅಂತೆಲ್ಲ. ಹ್ಞೂ, ಅದಕ್ಕೆ ಭಯ ನನಗೆ. ಹ್ಞೂ, ನನ್ನ ಮಗು, ನನ್ನ ಮಕ್ಳು ನಾನು 5 ತಿಂಗಳು ತಲೆಯೆಲ್ಲ ನಿಂತ ಮ್ಯಾಕೇನೆ ನಾನು ಎತ್ಕೊಂಡಿದ್ದು. ಹ್ಞೂ, ಅಲ್ಲಿವರೆಗೂ ಮುಟ್ತಾನೇ ಇರಲಿಲ್ಲ. ಹ್ಞೂ.
ಹ್ಞೂ ಹೌದು ಗೌಡ್ರೆ, ಗಂಡಸ್ರುಗಳಿಗೆ ಎತ್ಕೊಳಕ್ ಬರಕಿಲ್ಲ. ತಾಯಂದ್ರಿಗಾದ್ರೆ ಗೊತ್ತಾಯ್ತದೆ, ಗಂಡಸ್ರುಗಳಿಗೆ ಗೊತ್ತಾಗಕ್ಕಿಲ್ಲ. ಹೊಸಿ ಮಗ ಕೈ ಸಿಗೋವರೆಗೂ ಒಂದು 5 ತಿಂಗಳಾದ್ಮೇಲೆ ಎತ್ಕೋಬೋದು, ತಲೆ ಎಲ್ಲ ನಿಂತಿರ್ತದಲ್ಲ, ಕೈ ಸಿಗ್ತವೆ. ಈಗ ಹೊಸಿ ಹಂಗೆ ಭಯನೇ. ಬಿಡ್ರಿ, ಇಲ್ಲಿಂದಾನೆ ನೋಡ್ರಿ. ಕೊಡು ಗುಂಡವ, ನಾನು ಸಿ ಎತ್ಕತೀನಿ ಕೊಡಿ ನನ್ನ ಮೊಮ್ಮಗನ್ನ.
ಓ ತಗೊಳಮ್ಮಿ, ಎತ್ಕೋ ನಿನ್ ಮೊಮ್ಮಗನ. ನಿನ್ ಮೊಮ್ಮಗನ ನೀನ್ ಎತ್ಕೊಳಕ್ಕೆ ನನ್ನ ಅಪ್ಪನ ಕೇಳ್ಬೇಕೆ? ನೋಡ್ಲಾ, ನಿಮ್ಮ ಅಜ್ಜಿ ನಿನ್ನ ಎತ್ಕೋಬೇಕಂತೆ ನೋಡು. ಗುಂಡವ, ನನಗಂತೂ ಬೋ ಖುಷಿ ಆಯ್ತಾ ಇದೆ ನನ್ನ ಮೊಮ್ಮಗನ್ ನೋಡಿ. ಎಲ್ಲವರ ಹೂವ ಇದ್ದಂಗೆ ಅವನೇ. ಏ ಬಂಗಾರ, ಏನು ಅವು ನೋಡಕ್ಕೆ ಇಟ್ಟು ಬೇಗ ಬಂದ್ಬಿಟ್ಟೆನ್ಲ ನೀನು? ಆ ಅಜ್ಜಿ ಜೊತೆ ಆಟ ಆಡಕ್ಕೆ, ತಾತನ ಜೊತೆ ಆಟ ಆಡಕ್ಕೆ ಇಟ್ಟು ಬೇಗ ಬಂದೆನ್ಲ? ಆ ಏನ್ಲ? ಏ ಕಲ್ಲ, ಕಣ್ಣು ಬಿಡ್ಲಾ ಇಲ್ಲಿ. ಏ ಬಂಗಾರ, ನೋಡ್ಲಾ ಗುಂಡ, ನಿಮ್ಮ ಅಜ್ಜಿ ಖುಷಿಯಾ? ಅವಳಿಗೆ ಗಂಡು ಮಗ ಅಂದ್ರೆ ಬೋ ಖುಷಿ. ಪಾಪ ಅವಳಿಗೆ ಎರಡು ಎಣ್ಣೆ ಎಣ್ಣೆ ಆಗ್ಬಿಟ್ವಾ. ಗಂಡು ಮಗ ಆಗಿರ್ಲಿಲ್ಲ, ಈಗ ಮೊಮ್ಮಗ ಹುಟ್ಟವನೆ. ನಿಮ್ಮ ಅತ್ತೆ ನಿಮ್ಮ ಅಜ್ಜಿ ಹಿಡಿಯಕ್ಕಾಗಲ್ತು ಕಣ್ಲ.
ಹ್ಞೂ, ಅದೇನೋ ನಿಜಾನೇ ಕಣೆ ಏಳ್ಗುಂಡವ ನೀನು ಹೇಳ್ತಿರೋದು. ಇನ್ನು ನಮ್ಮ ಶಾಂತಿ ಹಿಡಿಯೋಕ್ಕಾಗತ್ತೆ? ನನ್ನ ತಮ್ಮಂಗೆ ಎರಡು ಗಂಡೆ ಅಂತ, ಇವಳಿಗೆ ಎರಡು ಎಣ್ಣೆ ಅಂತ ಬೋ ಕೊರಗವಳು. ನಮ್ಮ ಮನೆಗೊಂದು ಗಂಡಿಲ್ಲ, ನಮ್ಮ ಮನೆಗೊಂದು ಗಂಡಿಲ್ಲ ಅಂತ. ಈಗ ಮೊಮ್ಮಗ ಹುಟ್ಟವನಲ್ಲ, ನಮ್ಮ ಶಾಂತಿಗೆ ಬೋ ಖುಷಿ ಆಗ್ಬಿಟ್ಟದೆ.
ಹ್ಞೂ ಕಣ್ರಿ, ಖುಷಿ ಆಗದೆ ಇದ್ದತೆ ಮತ್ತೆ. ನೀವು ಒಳ್ಳೆ ಅಳಿ ಅಂದ್ರೆ ತಕೊಳ್ಳಿ, ಎತ್ಕೊಳ್ಳಿ, ಮಗಿನ ಎತ್ಕೊಳ್ಳಿ. <laughs> ಹೋಗ್ಲಾ ನಿಮ್ಮ ಅಪ್ಪಾಜಿನ ನೋಡೋಗು. ಹುಷಾರು ಕಣಪ್ಪ, ಹುಷಾರು, ಹುಷಾರಾಗಿ ಎತ್ಕೊಳ್ಳಿ. ಇನ್ನು ಬರಕಿಲ್ಲ. ಇನ್ಮ್ಯಾಕೆಲ್ಲ ಅಭ್ಯಾಸ ಆಯ್ತದೆ ಒಂದೊಂದೆಯ.
ಹಾ ಗುಂಡಜ್ಜಿ. ಏಯ್ ಕಳ್ಳ, ಏಯ್ ಚಿನ್ನಿ, ಎದ್ದೋಳು. ಹೌದು, ನೀವೆಲ್ಲ ಹೇಳ್ದಾಗೆ ಇವನು ಎಲ್ಲ ಅವ್ರ ಅಮ್ಮ ಥರನೇ ಇದ್ದಾನೆ. ನನಗಂತೂ ಸುಷ್ಮಾ ನೋಡ್ದಾಗೆ ಆಗ್ತಾ ಇದೆ. ಸೇಮು, ಕಣ್ಣು ಮೂಗು ಬಾಯಿ ಎಲ್ಲ ಸುಷ್ಮಾದೇನೆ. ಹೌದೇನ್ಲ? ಹೋಗ್ಲಿ ಬಿಡು, ಅದೃಷ್ಟ ತತ್ತ ನಿನ್ನ ಮಗ. ಗಂಡು ಮಕ್ಕಳು ತಾಯಿ ಹಂಗೆ ಹುಟ್ರೆ ಅದೃಷ್ಟ ಕಣಪ್ಪ. ನೀನು ಎಲ್ಲ ನಿಮ್ಮ ಅವನಂಗೆ ಇರೋದು. ಹಂಗೆ ನಿನ್ನ ಮಗನೂ ಅವ್ರವನಂಗೆ ಅವನಿ. ಹ್ಞೂ, ಹೌದಾ ಅಪ್ಪಾಜಿ? ಸರಿ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಸುಷ್ಮಾವಂಗೆ ಗಂಡ್ಮಗ ಆಗದೆ. ಅವ್ರ ಅಜ್ಜಿ ಖುಷಿ ಅಂತೂ ತಡೆಯಾಕೈತಿಲ್ಲ. ಅವ್ರ ಅಪ್ಪಾಜಿ ಮಕ್ಕದಲ್ಲಂತೂ ಸಂತೋಷ ಉಕ್ಕರೆ ಹರಿತಾ ಇದೆ. <laughs> ನಮ್ಮೆಲ್ರಿಗೂ ಸಂತೋಷ ಆಯಿತು ಮಗ ಹುಟ್ಟಿರೋದಕ್ಕೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಂಗೆಯ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಕಣ್ ವೀಕ್ಷಕರೇ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವೀಡಿಯೋಸ್ನ ನೋಡಿ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು ವೀಕ್ಷಕರೇ.